ವ್ಯಂಜನಗಳ ಜೊತೆ ಸ್ವರಗಳು ಸೇರಿ ಸ್ವರ ಚಿಹ್ನೆಗಳು ಆಗುತ್ತೆ. ಕ ವ್ಯಂಜನ ಅ ಸ್ವರ ಸೇರಿ ಚಿಹ್ನೆ ತಲೆಕಟ್ಟು ಕ ಅ ತಲೆಕಟ್ಟು ಕ ತಲೆಕಟ್ಟು ಕ. ಕ ಆ ಕ ವ್ಯಂಜನ ಜೊತೆ ಸ್ವರ ಆ ಸೇರಿ ತಲೆಕಟ್ಟಿನ ಇಲಿ ಸ್ವರ ಚಿಹ್ನೆ ಗುಣಿತಾಕ್ಷರದ ಜೊತೆ ಸೇರಿ ಕ ತಲೆಕಟ್ಟಿನ ಇಲಿ ಆಗುತ್ತೆ. ಕ ಇ ಕ ವ್ಯಂಜನ ಜೊತೆ ಇ ಸ್ವರ ಸೇರಿ ಗುಡಿಸು ಸ್ವರ ಚಿಹ್ನೆ ಕ ಗುಡಿಸಿ ಕಿ ಗುಣಿತಾಕ್ಷರ ಆಗುತ್ತೆ. ಕ ವ್ಯಂಜನ ಈ ಸ್ವರ ಸೇರಿ ಗುಡಿಸಿನ ದೀರ್ಘ ಸ್ವರ ಚಿಹ್ನೆ ಕಾಗೆ ಗುಡಿಸಿನ ದೀರ್ಘ ಸೇರಿದ್ರೆ ಕ ಗುಡಿಸಿನ ದೀರ್ಘ ಕೀ ಆಗುತ್ತೆ. ಕ ವ್ಯಂಜನದ ಜೊತೆ ಉ ಸ್ವರ ಸೇರಿ ಚಿಹ್ನೆ ಕೊಂಬು ಆಗುತ್ತೆ. ಕಾಗೆ ಕೊಂಬು ಕು ಕಾಗುಣಿತ ಆಗುತ್ತೆ. ನೋಡಿ, ಇಲ್ಲಿ ಕಾಗುಣಿತ ಕ ಕ ಕಿ ಕಿ ಕುವರೆಗೂ ನಾವು ಚಿಹ್ನೆ ಸಮೇತ ನೋಡ್ತಾ ಇದ್ದೀವಲ್ವ. ಕ ಈಗೆ ಗುಡಿಸಿನ ದೀರ್ಘ ಕಿ, ಕಾಗೆ ಉ ಸೇರಿ ಕೊಂಬು ಕ ಕೊಂಬು ಕು. ನೆಕ್ಸ್ಟು ಕಾಗೆ ಊ ಸ್ವರ ಸೇರಿ ಕೊಂಬಿನ ದೀರ್ಘ, ಇದನ್ನು ಕೊಂಬಿನ ದೀರ್ಘ ಅಂತ ಹೇಳ್ತಾರೆ. ಕ ಅಕ್ಷರಕ್ಕೆ ಕೊಂಬಿನ ದೀರ್ಘ ಸೇರಿ ಕ ಕೊಂಬು ಕೂ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ರು ಸ್ವರ ಸೇರಿ ವಟ್ರಸುಳಿ ಸ್ವರ ಚಿಹ್ನೆ ಆಗುತ್ತೆ. ಕಾಗೆ ವಟ್ರಸುಳಿ ಕೃ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಎ ಸ್ವರ ಸೇರಿ ಏತ್ವ ಸ್ವರ ಚಿಹ್ನೆ, ಕಾಗೆ ಏತ್ವ ಸೇರಿದ್ರೆ ಕ ಏತ್ವ ಕೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಎ ಸ್ವರಾಕ್ಷರ ಸೇರಿದಾಗ ಕ ಏತ್ವನ್ ದೀರ್ಘ ಕೆ ಆಗುತ್ತೆ. ಇದನ್ನು ಏತ್ವನ್ ದೀರ್ಘ ಸ್ವರ ಚಿಹ್ನೆ, ಕಾಗೆ ಏತ್ವ ಸೇರಿ ಏತ್ ಕಾಗೆ ಎ ಸ್ವರ ಸೇರಿ ಏತ್ವನ್ ದೀರ್ಘ ಕ ಏತ್ವನ್ ದೀರ್ಘ ಕೆ ಆಗುತ್ತೆ. ನೆಕ್ಸ್ಟು ಕಾಗೆ ಐ ಸ್ವರ ಸೇರಿ ಐತ್ವ ಸ್ವರ ಚಿಹ್ನೆ, ಕ ಐತ್ವ ಕೈ.
ನೆಕ್ಸ್ಟು ಕಗೆ ಸ್ವರ ಚಿಹ್ನೆ ಸ್ವರ ಓ ಸೇರಿ ಚಿಹ್ನೆ ಓತ್ವ, ಇದನ್ನು ಓತ್ವ ಅಂತಾರೆ. ಕಾಗೆ ಓತ್ವ ಸೇರಿ ಕ ಓತ್ವ ಕೋ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಓ ಸ್ವರ ಸೇರಿದಾಗ ಓತ್ವಂದೀರ್ಘ ಚಿಹ್ನೆ ಕ ಓತ್ವಂದೀರ್ಘ ಕೋ ಆಗುತ್ತೆ. ನೆಕ್ಸ್ಟು ಕಗೆ ಔ ಸ್ವರ ಸೇರಿದಾಗ ಔತ್ವ ಚಿಹ್ನೆ ಕಾಗೆ ಔತ್ವ ಕೌ. ನೆಕ್ಸ್ಟು ಕಗೆ ಅಂ ಸ್ವರ ಸೇರಿದಾಗ ಸೊನ್ನೆ ಕ ಒಂದು ಸೊನ್ನೆ ಕಮ್ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಅಹ ಸ್ವರ ಸೇರಿ ಕ ಎರಡು ಸೊನ್ನೆ ಕಹ ಆಗುತ್ತೆ. ನೋಡಿದ್ವಲ್ಲ ಯಾವ ರೀತಿಯಾಗಿ ಸ್ವರ ಚಿಹ್ನೆಗಳು ಸೇರಿ ಸ್ವರದ ಚಿಹ್ನೆ ಸೇರಿ ಸ್ವ ವ್ಯಂಜನ ಸ್ವರ ಸ್ವರದ ಚಿಹ್ನೆ ಸೇರಿ ಕಾಗುಣಿತ ಆಗುತ್ತೆ ಅಂತ ಒಂದ್ಸಲ ಎಲ್ಲವನ್ನ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ. ಕಾಗೆ ಈ ಸೇರಿದ್ರೆ ಗುಡಿಸಿನ ದೀರ್ಘ, ಕಾಗೆ ಊ ಸೇರಿದ್ರೆ ಕೊಂಬು, ಕಾಗೆ ಊ ಸೇರಿದ್ರೆ ಕೊಂಬಿನ ದೀರ್ಘ, ಕಾಗೆ ರು ಸೇರಿದ್ರೆ ಕ್ರು, ಕಾಗೆ ಎ ಸೇರಿದ್ರೆ ಕೆ, ಕಾಗೆ ಎ ಸೇರಿದ್ರೆ ಕೆ, ಕಾಗೆ I ಸೇರಿದ್ರೆ ಕೈ, ಕಾಗೆ ಓ ಸೇರಿದ್ರೆ ಕೋ, ಕಾಗೆ ಓ ಸೇರಿದ್ರೆ ಕೋ, ಕಾಗೆ ಔ ಸೇರಿದ್ರೆ ಕೌ, ಕಾಗೆ ಅಂ ಸೇರಿದ್ರೆ ಕಂ, ಕಾಗೆ ಎರಡು ಸೊನ್ನೆ ಸೇರಿದ್ರೆ ಕಹ.